ತರಕಾರಿ ಖರೀದಿಗೆ ಬರ್ತಾರೆ. ಅದರಲ್ಲೂ ಕೂಡ ನಾಳೆ ನಾಡಿದ್ದು ಹಬ್ಬ ಇರೋದ್ರಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ನಾವು ವ್ಯಾಪಾರದಲ್ಲಿ ಇಲ್ಲಿ ತೊಡಗಿದ್ರು. ಏಕಾಏಕಿ ಸಂಜೆ ವೇಳೆಗೆ ಈ ಗಾಳಿ ಮಳೆ ಕೂಡಿದೆ. ಸಂಪೂರ್ಣ ಈಗ ಈಗ ಇದು ಸರ್ಕಾರದ ಹಣ ಇಲ್ಲಿ ಕಳಪೆ ಕಾಮಗಾರಿ ಆಗಿದೆ. ಆರಂಭದಲ್ಲಿಯೂ ಕೂಡ ಸಾಕಷ್ಟು ವಿರೋಧ ಆದರೂ ಕೂಡ ವಿರೋಧ ಮತ್ತು ನಿರ್ಮಾಣಗಳಿದೆ. ಹೀಗಾಗಿ ಇದಕ್ಕೆ ಒಂದು ಉನ್ನತ ಮಟ್ಟದ ಏನು ತನಿಖಾ ತಂಡವನ್ನು ನೇಮಿಸಬೇಕು. ಇಲ್ಲಿ ಸಂಪೂರ್ಣ ತನಿಖೆ ಆಗಬೇಕು. ಅಂದಾಗ ಮಾತ್ರ ಆ, ಇದರ ಸತ್ಯಾಸತ್ಯತೆ ಬಯಲಾಗುತ್ತೆ. ಸಪ್ ತಪ್ಪಿಸಿದ ಅಧಿಕಾರಿ ಆಗಿರ್ಬೋದು, ಏನು ಗುತ್ತಿಗೆದಾರನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನೋ ಒತ್ತಾಯ ಇಲ್ಲಿ ಕೇಳಿ ಬರ್ತಾ ಇದೆ. ಕ್ಯಾಮರಾಮನ್ ಶಂಭು ಜೊತೆ ಸಂಜೀವ್ ಪಾಂಡ್ರೆ, ಟಿವಿ ನೈನ್, ಗದಗ್. ಏ ಶಂಭು, ನಿನ್ ಹೆಸರು ಬಂತಲ್ಲೋ.
ಈ ಕಡೆ ಅಂತೂ ಬೀಳುತ್ತೆ ಯಾರ ಕೈಲಿ
ಸಾಕಷ್ಟು ಹೇಳ್ಯಾರ, ಐವತ್ತು ತಾರೀಕು.